ಸ್ನೇಹಿತರೆ, ಇಂದು ನವೆಂಬರ್ 20ನೇ ತಾರೀಕು ಗುರುವಾರದ ದಿನ. ಈ ದಿನ ಕಾರ್ತಿಕ ಅಮಾವಾಸ್ಯೆ ಇದೆ. ಈ ಒಂದು ಕಾರ್ತಿಕ ಅಮಾವಾಸ್ಯೆ ವಿಪರೀತ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸಾಕಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಯೋಗಕಾರಕವಾದಂತಹ ದಿನ. ಭಾನುವಾರದ ದಿನ ಅಮಾವಾಸ್ಯೆ ಬಂತು, ಗುರುವಾರದ ದಿನ ಅಮಾವಾಸ್ಯೆ ಬಂತು ಅಂದರೆ ತಂತ್ರಶಕ್ತಿಗಳನ್ನು, ಮಂತ್ರಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದಕ್ಕೆ ತುಂಬಾ ಯೋಗಕಾರಕವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಕಾರ್ತಿಕ ಅಮಾವಾಸ್ಯೆ ಅಂತಂದರೆ ದೈವಿಕ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಈ ಒಂದು ಅಮಾವಾಸ್ಯೆಗೆ ವಿಪರೀತವಾದಂಥ ಶಕ್ತಿ ಇದೆ. ಗುರುವಾರದ ದಿನ ಬಂದಿರೋದ್ರಿಂದ ಇನ್ನಷ್ಟು ಶಕ್ತಿ ಇದೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಮನೆಯ ಮುಖ್ಯದ್ವಾರಕ್ಕೆ ಈ ಒಂದು ಚಿಕ್ಕ ಗಂಟನ್ನು ಕಟ್ಕೊಳ್ಳಿ. ಮನೆಯ ಮುಖ್ಯದ್ವಾರಕ್ಕೆ ಈ ಗಂಟನ್ನು ನೀವು ಕಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಇರೋದಿಲ್ಲ, ಕಷ್ಟಗಳು ಬಾಧೆಗಳು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ, ಹಣಕಾಸು ವೃದ್ಧಿಯಾಗುತ್ತೆ. ಹಾಗೆ ದುಷ್ಟಶಕ್ತಿಗಳೇನಾದರೂ ನಿಮ್ಮ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆ ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು, ಅಗೋಚರ ಶಕ್ತಿಗಳು ಎಲ್ಲವನ್ನ ಕೂಡ ನಿವಾರಣೆ ಮಾಡುತ್ತೆ. ದಾರಿದ್ರ್ಯ ದೇವತೆಯನ್ನು ಮನೆಯಿಂದ ಹೊರಗಟ್ಟಿ ಮನೆಗೆ ಅದೃಷ್ಟವನ್ನು ತಂದು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಕೆಲವೊಮ್ಮೆ ಜೀವನದಲ್ಲಿ ಸಾಕಷ್ಟು ರೀತಿಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ. ಆರ್ಥಿಕವಾಗಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ, ಕೌಟುಂಬಿಕ ಜೀವನ, ವ್ಯಾವಹಾರಿಕವಾಗಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ, ಸಾಲ ಬಾಧೆಗಳನ್ನು ಅನುಭವಿಸ್ತಾ ಇರ್ತೀವಿ. ಒಟ್ಟಾರೆಯಾಗಿ ನೆಮ್ಮದಿಯುತವಾದಂಥ ಜೀವನವನ್ನು ಸಾಗಿಸೋದಕ್ಕೆ ಆಗ್ತಾ ಇರಲ್ಲ. ಏನೋ ಒಂದು ರೀತಿಯ ಮಾನಸಿಕ ಚಿಂತನೆಗಳಿಗೆ ಒಳಗಾಗಿರ್ತೀವಿ. ಹೀಗಿರಬೇಕಾದ್ರೆ ಇಂತಹ ಒಂದು ಶಕ್ತಿಯುತವಾದಂಥ ಅಮಾವಾಸ್ಯೆ ದಿನ ನಾವು ಮಾಡಿಕೊಳ್ಳುವಂತಹ ಈ ಚಿಕ್ಕ ಪುಟ್ಟ ಪರಿಹಾರಗಳು, ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಮಾಡಿಕೊಳ್ಳುವಂಥ ಪರಿಹಾರ. ಈ ಪರಿಹಾರವನ್ನು ನಾವು ಹೊರಗಡೆ ಪರಿಹಾರ ಮಾಡುವಂಥವ್ರ ಕೈಯಲ್ಲಿ ನಾವು ಮಾಡಿಸ್ಕೋತೀವಿ, ಪಂಡಿತರ ಕೈಯಲ್ಲಿ ಮಾಡಿಸ್ತೀವಿ ಅಂತಂದರೆ ವಿಪರೀತವಾದಂಥ ಹಣವನ್ನು ನಾವು ವೆಚ್ಚ ಮಾಡಬೇಕಾಗತ್ತೆ. ಇದೇ ಪರಿಹಾರವನ್ನು ನಾವು ಮನೆಯಲ್ಲಿ ತುಂಬ ಸರಳವಾಗಿ ಮಾಡ್ಕೊಳ್ಬೋದು. 100ಕ್ಕೆ 100ರಷ್ಟು ನಮಗೆ ಫಲಿತಾಂಶ ದೊರೆಯುತ್ತೆ. ನೀವು ಆಶ್ಚರ್ಯ ಪಡುವಷ್ಟು ರೀತಿಯಲ್ಲಿ ನಿಮ್ಮ ಒಂದು ಜೀವನದ ದಿಕ್ಕುಗಳು ಬದಲಾಗ್ತಾ ಹೋಗುತ್ತೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಇದು ಸ್ನೇಹಿತರೆ. ತುಂಬ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಆದರೆ ಮನೆಯಲ್ಲಿರುವಂಥ ಹಿರೀಕರು ಯಾರಿರ್ತಾರೆ, ದೊಡ್ಡೋರು ಯಾರಿರ್ತಾರೆ, ಯಜಮಾನ ಅಥವಾ ಯಜಮಾನಿ ಅವ್ರ ಕೈಯಲ್ಲಿ ಮಾಡಿಸಿದ್ರೆ ಒಳ್ಳೆಯದು. ಈ ಕಾರ್ತಿಕ ಅಮಾವಾಸ್ಯೆ ದೈವಿಕ ಅಮಾವಾಸ್ಯೆ ಆಗಿರೋದ್ರಿಂದ ಶೀಘ್ರವಾಗಿ ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ, ಮಡಿ ವಸ್ತ್ರವನ್ನು ಧರಿಸ್ಕೊಂಡು ಈ ದಿನ ಅಮ್ಮನವರಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಕಾರ್ತಿಕ ಅಮಾವಾಸ್ಯೆ ಅಂದರೆ ಮಹಾಲಕ್ಷ್ಮಿಗೂ ಕೂಡ ಅತ್ಯಂತ ಪ್ರೀತಿಕರವಾದಂಥದ್ದು. ಅದರಲ್ಲೂ ಗುರುವಾರ ಮಹಾಲಕ್ಷ್ಮಿಯ ವಾರವಾಗಿರೋದ್ರಿಂದ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು, ಸಾಲಬಾಧೆಗಳು ನಿವಾರಣೆ ಆಗುತ್ತೆ, ಮನೆಯಲ್ಲಿರುವ ದುಷ್ಟಶಕ್ತಿಗಳೆಲ್ಲ ದೂರವಾಗುತ್ತೆ. ಅಮಾವಾಸ್ಯೆ ದಿನ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸಲೇಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ದೂರಬಾರ ಪ್ರಯಾಣಗಳನ್ನು ಮಾಡಬಾರ್ದು. ಈ ದಿನ ಕೂದಲನ್ನು ಕಟ್ ಮಾಡ್ಕೊಳ್ಳುವಂಥದ್ದು, ಉಗುರುಗಳನ್ನು ಕಟ್ ಮಾಡ್ಕೊಳ್ಳುವಂಥದ್ದು, ತಲೆ ಕೂದಲನ್ನು ಹಾಗೆಯೇ ಹರಡಿಕೊಂಡು ಹೊರಗಡೆ ಓಡಾಡುವಂಥದ್ದು, ರಾತ್ರಿ ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯರು, ಚಿಕ್ಕ ಚಿಕ್ಕ ಮಕ್ಕಳುಗಳು ಹೊರಗಡೆ ಓಡಾಡುವಂಥದ್ದು ಅಷ್ಟೊಂದು ಒಳಿತಲ್ಲ. ಮಾಂಸಾಹಾರ ಸೇವನೆ ಮಾಡುವಂಥದ್ದು ಒಳಿತಲ್ಲ ಅಂತಲೇ ಹೇಳಲಾಗುತ್ತೆ. ಒಂದಷ್ಟು ಸಣ್ಣ ಪುಟ್ಟ ನಿಯಮಾವಳಿಗಳು, ಕಪ್ಪು ವಸ್ತ್ರಗಳನ್ನು ಧರಿಸುವಂಥದ್ದು ಅದು ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಆಭರಣಗಳನ್ನು ಕೊಂಡ್ಕೊಳ್ಳುವಂಥದ್ದು, ಹೊಸ ವಸ್ತ್ರಗಳನ್ನು ಕೊಂಡ್ಕೊಂಡು ಆ ದಿನ ಧರಿಸುವಂಥದ್ದು ಅದು ಕೂಡ ಅಷ್ಟೊಂದು ನಿಮಗೆ ಒಳಿತನ್ನು ತಂದು ಕೊಡಲ್ಲ ಸ್ನೇಹಿತರೆ. ಹಾಗಾಗಿ ಒಂದಷ್ಟು ಸಣ್ಣ ಪುಟ್ಟ ನಿಯಮಾವಳಿಗಳನ್ನು ಅನುಸರಿಸುವುದರ ಮುಖಾಂತರವಾಗಿ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಈ ಪರಿಹಾರವನ್ನು ಸ್ನೇಹಿತರೆ ನೀವು ಮಾಡಿಕೊಂಡು ಸಾಯಂಕಾಲ 6 ಗಂಟೆಯ ನಂತರ, ಅಂದರೆ ಕತ್ಲಾದ ನಂತರ ಇದನ್ನು ನೀವು ಮನೆಯ ಮುಂಭಾಗದಲ್ಲಿ ಕಟ್ಕೊಳ್ಬೇಕಾಗುತ್ತೆ. ಮನೆಯ ಒಳಗೂ ಕೂಡ ಕಟ್ಕೊಳ್ಬೋದು, ಹೊರಗೂ ಕೂಡ ಕಟ್ಕೊಳ್ಬೋದು. ಎರಡು ಕಡೆ ನೀವು ಕಟ್ಕೊಳ್ಬೋದು. ಮುಂಬಾಗಿಲಿನ ಮೇಲೆ ಕಟ್ಕೊಳ್ಬೋದು, ಸೀಲಿಂಗ್ ಇತ್ತು ಅಂದರೆ ಅಲ್ಲೂ ಕೂಡ ಕಟ್ಕೊಳ್ಬೋದು. ಒಟ್ಟಾರೆಯಾಗಿ ಮನೆಗೆ ಯಾವುದೇ ರೀತಿ ದುಷ್ಟಶಕ್ತಿಗಳನ್ನು ಮನೆಗೆ ಬರೋದಿಕ್ಕೆ ಬಿಡೋದಿಲ್ಲ, ತಡೆ ಹಿಡಿಯುತ್ತೆ. ನಿಮ್ಮ ಮನೆಗೆ ಒಂದು ರೀತಿಯ ದಿಗ್ಬಂಧನವನ್ನು ಮಾಡುವಂತಹ ಒಂದು ಶಕ್ತಿ ಈ ಒಂದು ಪರಿಹಾರಕ್ಕಿದೆ. ಈ ಒಂದು ಪರಿಹಾರ ಮಾಡ್ಕೊಳ್ಬೇಕಂದ್ರೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಸ್ವಲ್ಪ ಅಗಲವಾಗಿರುವಂಥ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಹೊಸದಾಗಿರಬೇಕು ಬಟ್ಟೆ, ಆ ಥರದನ್ನು ನೋಡಿ ತೆಗೆದುಕೊಳ್ಳಿ. ಹಳೆ ಬಟ್ಟೆಯನ್ನು ಉಪಯೋಗಿಸ್ಕೊಳ್ಬೇಡಿ. ಒಂದು ಕಾಟನ್ ಬಟ್ಟೆ, ಕೆಂಪುದಾಗಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದನ್ನು ಶುಭ್ರ ಮಾಡಿ ಅದನ್ನು ಇಟ್ಕೊಳ್ಳಿ. ಅದಾದ ನಂತರ ಒಂದು ಪೂರ್ಣ ಫಲ ಅಂತೇಳಿ ಒಂದು ತೆಂಗಿನಕಾಯಿ ಬೇಕಾಗುತ್ತೆ. ಚೆನ್ನಾಗಿ ನೀರಿರುವಂತಹ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ತೆಂಗಿನಕಾಯಿ ಬೇಕಾಗುತ್ತೆ. ಹಾಗಾಗಿ ತೆಂಗಿನಕಾಯಿಗೆ 3 ಕಣ್ಣುಗಳು ಕಾಣದೇ ಇರೋ ಥರ ಜುಟ್ಟಿರಬೇಕು. ಜುಟ್ಟಿಲ್ದಿರುವಂಥದ್ದು, ಕಣ್ಣು ಕಾಣುವಂತಹ ತೆಂಗಿನಕಾಯಿನ ಇದಕ್ಕೆ ಉಪಯೋಗಿಸ್ಕೊಳ್ಬೇಡಿ. ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಹಾಗೆ ಸ್ನೇಹಿತರೆ, ಎರಡು ಒಂದು ಕವಡೆ ಸಿಗುತ್ತೆ ಸ್ನೇಹಿತರೆ, ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ಕಪ್ಪು ಕವಡೆಗಳು ಸಿಗುತ್ತೆ. ಆ ಕಪ್ಪು ಕವಡೆಗಳಿಗೆ ದೃಷ್ಟಿದೋಷಗಳನ್ನು, ಕಣ್ದೃಷ್ಟಿಗಳನ್ನು, ನರದೃಷ್ಟಿಗಳನ್ನು ಯಾರೇ ಮಾಟ ಮಂತ್ರ ಮಾಡಿದರೂ ಕೂಡ ಅದನ್ನು ನಿಮ್ಮ ಹತ್ರ ಸುಳಿಯೋದಕ್ಕೂ ಕೂಡ ಬಿಡೋದಿಲ್ಲ. ಅಂತಹ ಶಕ್ತಿ ಇದೆ ಈ ಒಂದು ಕಪ್ಪು ಒಂದು ಕವಡೆಗೆ. ಹಾಗಾಗಿ ಎರಡು ಕಪ್ಪು ಕವಡೆಗಳನ್ನು ತೆಗೆದುಕೊಳ್ಳಿ. ಒಂದು ಸ್ಪೂನಷ್ಟು ಕಲ್ಲುಪ್ಪು. ಕಲ್ಲುಪ್ಪಿಗೂ ಕೂಡ ಜನರ ಕಣ್ದೃಷ್ಟಿಯನ್ನು, ನೆಗೆಟಿವಿಟಿಯನ್ನು ಆಕರ್ಷಣೆ ಮಾಡುವಂತಹ ಒಂದು ಶಕ್ತಿ ಇದೆ. ದುಷ್ಟಶಕ್ತಿಗಳನ್ನು ನಿರ್ಮೂಲ ಮಾಡುವಂತಹ ಶಕ್ತಿ ಕಲ್ಲುಪ್ಪಿಗೆ ಇದೆ. ಹಾಗಾಗಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಬೇಕಾಗತ್ತೆ. ಅನಂತರವಾಗಿ ಸ್ನೇಹಿತರೆ, ಇದಕ್ಕೆ ಒಂದು ಸ್ವಲ್ಪ ಅಂದರೆ ಅರಿಶಿಣ, ಒಂದು ಸ್ವಲ್ಪ ಕುಂಕುಮ, ಹಾಗೆ ಅದರ ಜೊತೆಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನವಧಾನ್ಯಗಳು ಬೇಕಾಗುತ್ತೆ ಸ್ನೇಹಿತರೆ. ನವಧಾನ್ಯಗಳು ಪ್ರಧಾನವಾಗಿ ಇದಕ್ಕೆ ಬೇಕಾಗುತ್ತೆ. ಹಾಗಾಗಿ ಇದಕ್ಕೆ ನವಧಾನ್ಯಗಳನ್ನು ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಒಂದು ಸ್ಪೂನಷ್ಟು ನೋಡಿಕೊಂಡು ಒಂದೆರಡು ಸ್ಪೂನಷ್ಟು ನೀವು ಹಾಕ್ಕೊಳ್ಳಿ. ನವಧಾನ್ಯವನ್ನು ಹಾಕ್ಕೊಂಡು ಇದರ ಒಳಗಡೆ ಸ್ವಲ್ಪ ಸುಗಂಧ ದ್ರವ್ಯ ಅತ್ತರಂತ ಸಿಗುತ್ತೆ ಪೂಜಾ ಸ್ಟೋರ್ಗಳಲ್ಲಿ, ಅದನ್ನು ಕೂಡ ನೀವು ತಂದಿಟ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಅತ್ತರಾಗಲಿ ಸುಗಂಧ ದ್ರವ್ಯ ಇದಕ್ಕೆ ಹಾಕ್ಕೊಳ್ಬೋದು. ಗಂಧದ ಎಣ್ಣೆ, ರೋಸ್ ವಾಟ್ರು, ಯಾವುದಾದ್ರೂ ಒಂದು ಸುಗಂಧ ದ್ರವ್ಯವನ್ನು ಹಾಕ್ಕೊಂಡು ಈ ಒಂದು ಕೆಂಪು ವಸ್ತ್ರ ಏನಿದೆ ಅದರೊಳಗಡೆ ಇದನ್ನೆಲ್ಲ ಇಟ್ಕೊಂಡು ಗಂಟನ್ನಾಗಿ ಕಟ್ಕೊಳ್ಬೇಕಾಗತ್ತೆ. ಸಂಕಲ್ಪಪೂರ್ವಕವಾಗಿ ಗಂಟನ್ನು ಕಟ್ಕೊಳ್ಬೇಕಾಗತ್ತೆ. ಈ ಒಂದು ಪರಿಹಾರವನ್ನು ಯಾವ ಕಾರಣಕ್ಕಾಗಿ ಮಾಡ್ಕೋತಾ ಇದ್ದೀನಿ, ನಾನು ಮಾಡ್ಕೊಳ್ತಾ ಇರುವಂಥ ಕಾರ್ಯಗಳೇನು, ಇದೆಲ್ಲವೂ ಕೂಡ ನನ್ನ ಸಮಸ್ಯೆಗಳನ್ನು ನಿರ್ಮೂಲ ಮಾಡಬೇಕು. ಮನೆಗೆ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳನ್ನು ಬರೋದಕ್ಕೆ ಬಿಡಬಾರ್ದು. ಮನೆಯಲ್ಲಿರುವಂಥ ನೆಗೆಟಿವಿಟಿಯನ್ನು ಹೊರಹಾಕಿ ದೈವಿಕ ಶಕ್ತಿ ಮನೆಗೆ ಆಗಮನವಾಗಬೇಕು ಅಂತ ಹೇಳಿ ಈ ಒಂದು ಗಂಟನ್ನು ಕಟ್ಟಿ ಬಿಗಿಯಾಗಿ ಗಂಟನ್ನು ಕಟ್ಕೊಳ್ಳಿ. ಕಟ್ಟಿದ ನಂತರ ಸಾಯಂಕಾಲ 6 ಗಂಟೆಯ ನಂತರ ಮನೆಯ ಮುಖ್ಯದ್ವಾರದ ಬಳಿ ಈ ಒಂದು ಗಂಟನ್ನು ಮನೆಯ ಒಳಗಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸೀಲಿಂಗಿಗೋ ಅಥವಾ ಒಂದು ಮೊಳೆ ಹೊಡೆದು ಬಲವಾಗಿ ಅದನ್ನು ಬಿಗಿಯಾಗಿ ಕಟ್ಬಿಟ್ಟು ನೇತು ಹಾಕಿ ಅದನ್ನು ಪ್ರತಿನಿತ್ಯ ಪೂಜಿಸ್ಕೊಂಡು ಬನ್ನಿ. ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ನಿತ್ಯ ಅದಕ್ಕೂ ಕೂಡ ಒಂದು ಧೂಪವನ್ನು ಹಾಕುವಂಥದ್ದು, ಊದುಬತ್ತಿಯನ್ನು ಹಾಕುವಂಥದ್ದು ಈ ರೀತಿ ಮಾಡ್ಕೊಳ್ತಾ ಬನ್ನಿ. ಯಾವುದೇ ರೀತಿ ಸಮಸ್ಯೆಗಳಿರೋದಿಲ್ಲ, ಮನೆಯಲ್ಲಿ ಅದೃಷ್ಟ ಉಂಟಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಹಾಗೆ ಮನೆಯಲ್ಲಿ ವಿಪರೀತ ನೆಗೆಟಿವಿಟಿ ಇತ್ತು ಅಂತಂದರೆ ಆ ತೆಂಗಿನಕಾಯಿ ಕೆಟ್ಟು ಹೋಗುತ್ತೆ, ಅದರಿಂದ ಕೆಟ್ಟ ವಾಸನೆ ಬರುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ಯಾವುದೇ ರೀತಿ ಕೆಟ್ಟದಾದಂತಹ ಒಂದು ವಾಸನೆ ಬರೋದಿಲ್ಲ, ಎಲ್ಲವೂ ಕೂಡ ಸಮಸ್ಯೆಗಳು ನಿರ್ಮೂಲನ ಆಗುತ್ತೆ. ದಿನದಿಂದ ದಿನಕ್ಕೆ ಧನಾಭಿವೃದ್ಧಿ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಯೂರುತ್ತೆ, ಕೌಟುಂಬಿಕವಾಗಿ ನೆಮ್ಮದಿ ಇರುತ್ತೆ, ನಿಮ್ಮ ಸಂಸಾರ ಏಳಿಗೆ ಪಥದಲ್ಲಿ ಹೋಗುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ವ್ಯಾಪಾರ ವಹಿವಾಟುಗಳಲ್ಲಿ ವೃದ್ಧಿ, ಒಟ್ಟಾರೆಯಾಗಿ ಹಣಕಾಸು ವೃದ್ಧಿಯಾಗಿ ಅದೃಷ್ಟ ಉಂಟಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರವಿದು. ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತ ಪರಿಹಾರ. ಅನಾದಿ ಕಾಲದಿಂದ ನಮ್ಮ ಹಿರೀಕರು ಈ ಪರಿಹಾರವನ್ನು ಮಾಡ್ಕೊಂಡು ಬಂದು ಒಳಿತನ್ನು ಕಂಡುಕೊಂಡಿದ್ದಾರೆ ಸ್ನೇಹಿತರೆ. ನೀವು ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಅದೃಷ್ಟವನ್ನು ಬದಲಾಯಿಸ್ಕೊಳ್ಳಿ ಸ್ನೇಹಿತರೆ. ಖಂಡಿತ ವಿಪರೀತ ಧನಪ್ರಾಪ್ತಿ ಯೋಗ ಅಂತೂ ಬರುತ್ತೆ. ಮನೆಯಲ್ಲಿ ಹಣಕಾಸು ವೃದ್ಧಿಯಾಗೋದ್ರಿಂದ ಸರ್ವ ಸಮಸ್ಯೆಗಳು, ಸಾಲಬಾಧೆಗಳು ಕೂಡ ನಿವಾರಣೆ ಆಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.